ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕರೇ, ಇಂದು ಅಕ್ಟೋಬರ್ 7, 2025ರ ಪ್ರಮುಖ ಪಂಚಾಂಗ ಮಾಹಿತಿ, ರಾಶಿ ಮತ್ತು ನಕ್ಷತ್ರದ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ಈ ವಿಡಿಯೋವನ್ನು ಉಳಿಸಿ ಮತ್ತು ದೈನಂದಿನ ಅಪ್ಡೇಟ್ಗಳಿಗಾಗಿ ನಮ್ಮ ಪುಟವನ್ನು ಅನುಸರಿಸಿ. ಪ್ರಮುಖ ಪಂಚಾಂಗ ಮಾಹಿತಿ. ತಿಥಿ ಶುಕ್ಲ ಪಕ್ಷದ ಪೂರ್ಣಿಮೆ, ಶರದ್ ಪೂರ್ಣಿಮೆ ಬೆಳಗ್ಗೆ 9:17ರವರೆಗೆ ಇರುತ್ತದೆ. ನಂತರ ಕೃಷ್ಣ ಪಕ್ಷದ ಪಾಡ್ಯ, ಪ್ರತಿಪದ ಬೆಳಗ್ಗೆ 9:17ರಿಂದ ಪ್ರಾರಂಭವಾಗುತ್ತದೆ. ನಕ್ಷತ್ರ ರೇವತಿ ಬೆಳಗಿನ ಜಾವ 4:1ರಿಂದ ಮರುದಿನ ಬೆಳಗಿನ ಜಾವ ಮಧ್ಯರಾತ್ರಿ 1 ಗಂಟೆ 28 ನಿಮಿಷರವರೆಗೆ. ಯೋಗ ಧ್ರುವ ಮುಂಜಾನೆಯ ಸಮಯದಲ್ಲಿ ಸಕ್ರಿಯವಾಗಿದೆ. ಕರಣ ಭವ ಬೆಳಗ್ಗೆ 9:17ರವರೆಗೆ ಇರುತ್ತದೆ. ಶುಭ ಬೈ ಅಶುಭ ಸಮಯಗಳು. ಅಭಿಜಿತ್ ಮುಹೂರ್ತ ಶುಭ ಬೆಳಗ್ಗೆ 11:40ರಿಂದ ಮಧ್ಯಾಹ್ನ 12:27ರವರೆಗೆ. ರಾಹುಕಾಲ ಅಶುಭ ಮಧ್ಯಾಹ್ನ 3ರಿಂದ ಸಂಜೆ ಬೆಳಗಿನ ಜಾವ 4 ಗಂಟೆ 28 ನಿಮಿಷರವರೆಗೆ. ಯಮಗಂಡ ಬೆಳಗ್ಗೆ 9:07ರಿಂದ ಬೆಳಗ್ಗೆ 10:35ರವರೆಗೆ. ವರ್ಜ್ಯ ಸಂಜೆ 7:12ರಿಂದ ರಾತ್ರಿ 8:37ರವರೆಗೆ. ದೈನಂದಿನ ರಾಶಿಫಲ ಅಕ್ಟೋಬರ್ 7, 2025. ರಾಶಿ ಫಲ ಸಾಮಾನ್ಯ ಭವಿಷ್ಯ. ಮೇಷ, ನವೀಕರಣ ಮತ್ತು ಉತ್ಸಾಹದ ದಿನ. ಹೊಸ ಗುರಿಗಳನ್ನು ಯೋಜಿಸಲು ಇದು ಸರಿಯಾದ ಸಮಯ. ವೃಷಭ, ಹಣಕಾಸಿನ ನಿರ್ಧಾರಗಳಲ್ಲಿ ಎಚ್ಚರವಿರಲಿ. ಅಪಾಯಕಾರಿ ವ್ಯವಹಾರಗಳಿಂದ ದೂರವಿರಿ. ಮಿಥುನ, ಸ್ಪಷ್ಟ ಸಂವಹನವು ಮುಖ್ಯ. ಆತ್ಮವಿಶ್ವಾಸ ಮತ್ತು ನಿಖರತೆಯಿಂದ ಮಾತನಾಡಿ. ಕರ್ಕ, ಭಾವನೆಗಳನ್ನು ನಿಯಂತ್ರಿಸಿ ಮತ್ತು ಕುಟುಂಬದ ವಿಷಯಗಳನ್ನು ಕಾಳಜಿ ಹಾಗೂ ತಾಳ್ಮೆಯಿಂದ ನಿಭಾಯಿಸಿ. ಸಿಂಹ, ನಿಮ್ಮ ನಾಯಕತ್ವದ ಕೌಶಲ್ಯಗಳು ಇಂದು ಪ್ರಜ್ವಲಿಸುತ್ತವೆ. ಕೆಲಸದಲ್ಲಿ ಯಶಸ್ಸು ಆಗುವ ಸಾಧ್ಯತೆ ಇದೆ. ಕನ್ಯಾ, ಆರೋಗ್ಯ, ನೈರ್ಮಲ್ಯ ಮತ್ತು ದೈನಂದಿನ ಶಿಸ್ತು ಕಾಪಾಡಿಕೊಳ್ಳುವತ್ತ ಗಮನಹರಿಸಿ. ತುಲಾ, ಸಮತೋಲನ ಮತ್ತು ಸಾಮರಸ್ಯವು ಅವಶ್ಯಕ. ನಿಮ್ಮ ಸಂಬಂಧಗಳನ್ನು ಬಲಪಡಿಸಿಕೊಳ್ಳಿ. ವೃಶ್ಚಿಕ, ನಿಮ್ಮ ಆಂತರಿಕ ಶಕ್ತಿಯು ವೈಯಕ್ತಿಕ ಗುರಿಗಳು ಮತ್ತು ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಧನು, ಅಧ್ಯಯನ, ಅವಲೋಕನ ಮತ್ತು ಪ್ರಯಾಣಕ್ಕೆ ಸಂಬಂಧಿಸಿದ ಕಾರ್ಯಗಳಿಗೆ ಉತ್ತಮ ದಿನ. ಮಕರ, ವೃತ್ತಿಪರ ಕೆಲಸದಲ್ಲಿ ಪ್ರಗತಿ. ಧೈರ್ಯ ಮತ್ತು ಆತ್ಮವಿಶ್ವಾಸದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಕುಂಭ, ಹೊಸ ಸ್ನೇಹ ಮತ್ತು ಸಾಮಾಜಿಕ ಅವಕಾಶಗಳು ದೊರೆಯುತ್ತವೆ. ಮೀನ, ಆಧ್ಯಾತ್ಮಿಕವಾಗಿ ಸೃಜನಶೀಲ ದಿನ. ಭಕ್ತಿ ಮತ್ತು ಕಲಾತ್ಮಕ ಅಭಿವ್ಯಕ್ತಿಯ ಮೇಲೆ ಗಮನ ಕೇಂದ್ರೀಕರಿಸಿ. ಸೂಚನೆ: ಉತ್ತಮ ಫಲಿತಾಂಶಗಳಿಗಾಗಿ ಅಭಿಜಿತ್ ಮುಹೂರ್ತದಲ್ಲಿ ಬೆಳಗ್ಗೆ 11:40ರಿಂದ ಮಧ್ಯಾಹ್ನ 12:27ರವರೆಗೆ ಶುಭ ಕಾರ್ಯಗಳನ್ನು ಪ್ರಾರಂಭಿಸಿ. ರಾಹುಕಾಲದಲ್ಲಿ ಮಧ್ಯಾಹ್ನ 3ರಿಂದ ಸಂಜೆ ಬೆಳಗಿನ ಜಾವ 4 ಗಂಟೆ 28 ನಿಮಿಷರವರೆಗೆ ಯಾವುದೇ ಪ್ರಮುಖ ಕೆಲಸಗಳನ್ನು ಪ್ರಾರಂಭಿಸುವುದನ್ನು ತಪ್ಪಿಸಿ. ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕರೇ.